Davanagere ನಗರದ ಎ.ಆರ್.ಜಿ ಕಲಾ ಮತ್ತು ವಾಣಿಜ್ಯ ಕಾಲೇಜು ಸ್ನಾತಕೋತ್ತರ ಕೇಂದ್ರ ಹಾಗೂ ಎ.ಆರ್.ಜಿ ಕಾಲೇಜಿನ ಹಿರಿಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ 51ನೇ ವರ್ಷದ ಅದ್ದೂರಿ ಗಣೇಶೋತ್ಸವ ಹಮ್ಮಿಕೊಳ್ಳಲಾಗಿದೆ ಎಂದು ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ಎಸ್.ಬಿ. ನಾಗರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಗಸ್ಟ್ 27ರಂದು ಬೆಳಗ್ಗೆ 11 ಗಂಟೆಗೆ ಹೊಂಡಾ ಸರ್ಕಲ್ನಿಂದ ಕಾಲೇಜುವರೆಗೆ ಬೈಕ್ ರ್ಯಾಲಿ ಮೂಲಕ ಗಣೇಶ ಮೂರ್ತಿ ಮೆರವಣಿಗೆ ನಡೆಯಲಿದ್ದು, ಪ್ರಾಂಶುಪಾಲರಾದ ಡಾಕ್ಟರ್ ಜಿ.ಬಿ. ಬೋರಯ್ಯ, ಕೆ. ಬೊಮ್ಮಣ್ಣ ಮೆರವಣಿಗೆಗೆ ಚಾಲನೆ ನೀಡಲಿದ್ದಾರೆ ಎಂದರು. ಆಗಸ್ಟ್ 28ರಂದು ಅನ್ನ ಸಂತರ್ಪಣೆ ಹಮ್ಮಿಕೊಂಡಿದ್ದು, ಶಾಸಕ ಡಾಕ್ಟರ್ ShamanurShivashankarappa, ಸಂಸದೆ ಡಾಕ್ಟರ್ prabha mallikarjun ಚಾಲನೆ ನೀಡಲಿದ್ದಾರೆ ಎಂದರು. ಆಗಸ್ಟ್ 29ರಂದು ಗಣಪತಿ ವಿಸರ್ಜನಾ ಮೆರವಣಿಗೆಗೆ ಸಚಿವ SSMallikarjun ಚಾಲನೆ ನೀಡಲಿದ್ದು, ಬಹುಭಾಷಾ ನಟ ಗರುಡ್ರಾಮ್ ಹಾಗೂ ಯುವ ಉದ್ಯಮಿ ಸಮರ್ ಶಾಮನೂರು ಭಾಗವಹಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಚಿರಂಜೀವಿ, ಸಚಿನ್, ಈಶ್ವರ್ ಶಾಮನೂರು, ಈಶ್ವರ್ ನಿಟುವಳ್ಳಿ, ಮಣಿ, ಸಂತೋಷ್ ಸೇರಿದಂತೆ ಮತ್ತಿತರರಿದ್ದರು.
ಸರ್, ARG ಕಾಲೇಜಿನ 51ನೇ ವರ್ಷದ ಗಣೇಶ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ARG ಕಾಲೇಜಿನ ಹಳೆ ವಿದ್ಯಾರ್ಥಿಗಳು ಮತ್ತು ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರು ಹಾಗೂ ಚಾಲ್ತಿ ಸಾಲಿನ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಗಣೇಶ ಮಹೋತ್ಸವವನ್ನು ಆಚರಣೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಆದ್ದರಿಂದ 27ನೇ ತಾರೀಕು ಬುಧವಾರ ಬೆಳಗ್ಗೆ 11 ಗಂಟೆಗೆ ಬೈಕ್ ರ್ಯಾಲಿ ಉದ್ಘಾಟನೆಯನ್ನು ARG ಕಾಲೇಜಿನ ಪ್ರಿನ್ಸಿಪಾಲರಾದ ಬೋರಯ್ಯ ಸರ್ ಅವರು ಮತ್ತು ಆಮೇಲೆ ಪೂರ್ವ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಕೆ ಬೊಮ್ಮಣ್ಣನವರು ಚಾಲನೆ ಮಾಡಲಿದ್ದಾರೆ. ದಿನಾಂಕ 28/8/2025ನೇ ಗುರುವಾರ ಮಧ್ಯಾಹ್ನ 12:30ಕ್ಕೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಡಾಕ್ಟರ್ ShamanurShivashankarappa ಶಾಸಕರು, davanagere ದಕ್ಷಿಣ ಕ್ಷೇತ್ರ ಹಾಗೂ ಶ್ರೀಮತಿ prabha mallikarjun ಅವರು ಲೋಕಸಭಾ ಸದಸ್ಯರು, davanagere ಕ್ಷೇತ್ರ ಇವರಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿದ್ದೇವೆ. ಆಮೇಲೆ 29/8/2025 ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ ಗಣಪತಿ ವಿಸರ್ಜನೆ ಚಾಲನೆಯನ್ನು ಶ್ರೀ SSMallikarjun ಅವರು, ಭೂವಿಜ್ಞಾನ ಗಣಿ ಮತ್ತು ತೋಟಗಾರಿಕೆ ಸಚಿವರು ಹಾಗೂ davanagere ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಶ್ರೀ ಗರುಡರಾಮ್ ಬಹುಭಾಷಾ ಚಲನಚಿತ್ರ ನಟರು bengaluru, ಶ್ರೀ ಸಮರ್ ಶಾಮನೂರು ಯುವ ಉದ್ಯಮಿಗಳು ಮತ್ತು ಯುವ ನಾಯಕರು ಇವರಿಂದ ಗಣಪತಿ ವಿಸರ್ಜನೆ ಚಾಲನೆ ಮಾಡಲಿದ್ದೇವೆ. ಹಾಗೂ ARG ಕಾಲೇಜಿನ ಎಲ್ಲ ಹಿರಿಯ ವಿದ್ಯಾರ್ಥಿಗಳು ಸೇರಿ 51 ವರ್ಷದ ಗಣೇಶವನ್ನು ಆಚರಣೆ ಮಾಡ್ತಿದ್ವಿ. ನಾವಂತಲ್ಲ ಸರ್, ನಾವೀಗ 15 ವರ್ಷ ಆಯಿತು ARG college ನಾವು ನೋಡ್ತಿದ್ವಿ. ನಮಗಿಂತ ಹಿರಿಯರಿದ್ದರು. 51 ವರ್ಷದಿಂದನೂ ಎಲ್ಲ ಹಿರಿಯ ವಿದ್ಯಾರ್ಥಿಗಳು ಸೇರ್ಕೊಂಡು ಗಣೇಶೋತ್ಸವನ ಆಚರಣೆ ಮಾಡ್ಕೊತ ಬಂದಿದ್ರು. ಅವ್ರ ನಂತರ ನಾವು, ನಮ್ಮ ನಂತರ ನಮ್ಮ ಜೂನಿಯರ್ಸ್, ಹಂಗೆ ಒಬ್ಬರಿಂದ ಒಬ್ಬರಿಗೆಲ್ಲ ಆಚರಣೆ ಮಾಡ್ಕೊತ ಈಗ 51 ವರ್ಷಕ್ಕೆ ಬಂದು ನಿಲ್ಸಿದ್ದೀವಿ ಸರ್. ಆಮೇಲೆ ಈ ಅಂತಾರಾಷ್ಟ್ರೀಯ ದೇಹದಾರ್ಢ್ಯ ಸ್ಪರ್ಧೆಗಳಿಗೆ, ಆಮೇಲೆ ಮತ್ತು ಈ ಕ್ರಿಕೆಟ್ VinayKumar ಅವರು, ಆಮೇಲೆ ಮತ್ತು ಈ ಕುಸ್ತಿಪಟುಗಳು, ಆಮೇಲೆ ಈ ಥರ ಇನ್ನೂ ಹೆಚ್ಚು ಹೆಚ್ಚು ಹೆಸರು ಮಾಡಿರೋಂಥ ಕ್ರೀಡೆಗಳಲ್ಲಿ ಭಾಗವಹಿಸಿರೋರು ನಮ್ಮ ಕಾಲೇಜಿನಲ್ಲಿ ಓದಿದ್ದಾರೆ ಸರ್. ಆಮೇಲೆ ಇವತ್ತು ಜಸ್ಟ್ ಇನ್ನು ನಮ್ಮ ಕಾಲೇಜಲ್ಲಿ ಹಿರಿಯ ವಿದ್ಯಾರ್ಥಿಗಳಿಂದ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ.